ನಿಂತು ನೀರು ಕುಡಿಬೇಡಿ ಕುಡಿದ್ರೆ ಮಂಡಿಯೊಳಗೆ ಹೋಗುತ್ತೆ ಅಂತ ನೀವು ಬೇಸಿಗೆಯಲ್ಲಿ ಸಡನ್ನ ತಣ್ಣೀರು ಕುಡಿದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಒಂದು ತಿಳ್ಕೊಳ್ಳಿ ನಿಮ್ಮ ಕಪಾಳಕ್ಕೂ ಅದೇ ವೇಗಸ್ ನೆರವು ಗಂಡಸರಲ್ಲಿ ಬೀಜಕ್ಕೂ ಅದೇ ನರ್ವು ನಿಮ್ಮ ಹೊಟ್ಟೆಗೂ ಅದೇ ನೆರವು ಇರುತ್ತೆ ದಯವಿಟ್ಟು ಏರಿಟೆಡ್ ಡ್ರಿಂಕ್ಸು ಶೋಡಾ ಕುಡಿತೀನಿ ಏನೋ ಕುಡಿತೀನಿ ಅವೆಲ್ಲ ಮಾಡೋಕೋಬೇಡಿ ಇದು ಪಾಣಿ ಮಾಡಿಟ್ಟಿರ್ತಾರಲ್ಲ ಅದರೊಳಗೆ ನಿಮ್ಮ ಬ್ಯಾಕ್ಟೀರಿಯಾ ವೈರಸ್ ಈಜುಡೀತಿರ್ತವೆ ದಯವಿಟ್ಟು ಇದನ್ನು ಅವಾಯ್ಡ್ ಮಾಡಿ ಬೀದಿ ಬದಿಯಲ್ಲಿ ಮಾಡುವಂಥ ಮಜ್ಜಿಗೆ ತಯಾರು ಮಾಡೋರು ಕೈ ಸರಿಯಾಗಿ ತೊಳ್ಕೊಳ್ದಿದ್ರೆ ಅವರು ಉಗುರು ಕಟ್ ಮಾಡಲಿಲ್ಲ ಅಂದರೆ ಅದರಿಂದ ನಿಮಗೆ ಈಚೀಚೆಗೆ ವಾಟ್ಸಪ್ ಯೂನಿವರ್ಸಿಟಿ ಬಂದುಬಿಟ್ಟಿದೆ ಅನ್ಫಾರ್ಚುನೇಟ್ಲಿ ಅನೇಕ ಮಿತ್ಸು ತಪ್ಪು ತಪ್ಪು ಮಾಹಿತಿಗಳು ನಿಮಗೆ ಸಿಗುತ್ತೆ ಯಾರೋ ಒಬ್ಬರು ನಾನು ನೋಡಿದ್ದೀನಿ ವಾಟ್ಸಪಲ್ಲೇ ನೋಡಿದ್ದೀನಿ ಐ ಎ ಎಸ್ ಆಫೀಸರ್ ರಿಟೈರ್ಡು ಅವರು ಮೆಡಿಸನ್ ಪ್ರಾಕ್ಟೀಸ್ ಮಾಡ್ತಾರೆ ನಿಂತು ನೀರು ಕುಡಿಬೇಡಿ ಕುಡಿದ್ರೆ ಮಂಡಿಯೊಳಗೆ ಹೋಗುತ್ತೆ ಅಂತ ತಪ್ಪು ಮಾಹಿತಿ ಕೊಡ್ತಾರೆ ದಯವಿಟ್ಟು ನೀರು ನೀವು ಹೆಂಗಾದರೂ ಕುಡಿಬೋದು ನೀವು ಕುಡಿದ ನೀರು ನಿಮ್ಮ ಜಟ್ರಿಗೆ ಬಿಟ್ಟರೆ ಬೇರೆ ಎಲ್ಲೂ ಹೋಗಲ್ಲ ಅದರೊಳಗೆ ಆ ಜಟ್ರದಲ್ಲಿ ಆಮೇಲೆ ಮೆಡಿಕಲ್ ಪರ್ಸನ್ ಆಮೇಲೆ ಆ್ಯಸ್ಟ್ರೋಟ್ರಾಲಜಿಸ್ಟ್ ನನ್ನ ಪದ ಬಳಕೆ ಹೆಂಗಿರುತ್ತೆ ನೋಡಿ ದೇರ್ ಈಸ್ ಎ ಮೇನ್ ರೋಡ್ ಫಾರ್ ವಾಟರ್ ಅಂತೀವಿ ನಾವು ಮೆಜೆಂಟಾ ಟ್ರಸ್ ಅಂತೀವಿ ನೀವು ಕುಡಿದ ನೀರು ಕರ್ವೆ ಸ್ಟಮಕ್ ಇರುತ್ತೆ ಜೆ ಶೇಪ್ ಸ್ಟೊಮಕ್ಕು ಮೆಜೆಂಟಾ ಟ್ರಸ್ ಒಳಗೆ ಹೋಗುತ್ತೆ ಯಾವ ಜ್ಯೂಸು ಡೈಲ್ಯೂಟ್ ಆಗೋಲ್ಲ ದಯವಿಟ್ಟು ನೀರು ಕುಡೀರಿ ಎರಡನೇದು ಮೊನ್ನೆ ಇನ್ನೊಂದು ವಾಟ್ಸಪ್ಪಲ್ಲಿ ನೋಡ್ತಿದ್ದೆ ನೀವು ಬೇಸಿಗೆಯಲ್ಲಿ ಸಡನ್ನಾಗಿ ತಣ್ಣೀರು ಕುಡಿದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಒಂದು ತಿಳ್ಕೊಳ್ಳಿ ಹೃದಯಕ್ಕೆ ಒಂದು ನರ್ವಿದೆ ಅದನ್ನು ನಾವು ವೇಗಸ್ ನರ್ವ್ ಅಂತೀವಿ ನಾವು ನಿಮ್ಮ ಕಪಾಳಕ್ಕೂ ಅದೇ ವೇಗಸ್ ನರ್ವು ಗಂಡಸರಲ್ಲಿ ಬೀಜಕ್ಕೂ ಅದೇ ನರ್ವು ನಿಮ್ಮ ಹೊಟ್ಟೆಗೂ ಅದೇ ನರ್ವಿರುತ್ತೆ ಒಂದೊಂದು ಸಾರಿ ಹಾರ್ಟ್ ಅಟ್ಯಾಕ್ ಅಂದರೆ ರಕ್ತನಾಳ ಇರುತ್ತೆ ಕರೋನರಿ ವೆಸಲ್ ಬ್ಲಾಕ್ ಆದರೆ ಚೆಸ್ಟ್ ಪೇನ್ ಬಂದು ಹಾರ್ಟ್ ಅಟ್ಯಾಕ್ ಅಂತೀವಿ ಬಟ್ ಕಾರ್ಡಿಯಾಕ್ ಅರೆಸ್ಟ್ ಅಂತ ಒಂದು ಪದ ಇದೆ ಹೃದಯ ಸ್ತಂಭನ ಅಂತೀವಿ ಯಾರಾದರೂ ನಿಮಗೆ ಸಡನ್ನಾಗಿ ಕಪಾಳ ಕೊಡಿದ್ರೆ ನಿಮ್ಮ ಹೃದಯ ನಿಂತು ಹೋಗುತ್ತೆ ಅದನ್ನು ಬೇಯಿಸೋ ವೇಗಲ್ ಅಟಾಕ್ ಅಂತೀವಿ ಯಾರಾದರೂ ಜೋರಾಗಿ ಟೆಸ್ಟಿಕಲ್ಸ್ನ ಬೀಜನ ಹಿಚ್ಕಿದರೆ ಹೃದಯ ನಿಂತು ಹೋಗುತ್ತೆ ಅದೇ ರೀತಿ ತುಂಬ ತಣ್ಣೀರನ್ನ ಸಡನ್ನಾಗಿ ಕುಡಿದ್ರೆ ಬೇಯಿಸೋ ವೇಗಲ್ ಅಟಾಕೋ ಆಗೋ ಚಾನ್ಸಸ್ ಇದೆ ಈವನ್ ನಾನು ಚಿಕ್ಕ ಇದ್ದಾಗ ನನ್ನ ನೆನಪಿದೆ ಮಾರ್ಸಂದ್ರದ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಬಿಸಿ ಕಾಫಿನ ಪಾಪ ಅವಾಗ ಹತ್ತು ಪೈಸ ತೊಗೊಂಡಿರ್ತಾನೆ ಆ ಕಡೆಯಿಂದ ಬಸ್ ಬರುತ್ತೆ ಅಯ್ಯೋ ಬಸ್ ಬಂದುಬಿಡ್ತಲ್ಲ ಕಾಫಿ ವೇಸ್ಟ್ ಆಗುತ್ತಂತ ಘಟಕ್ಕಂತ ಕುಡಿತಾನೆ ಅಲ್ಲೇ ಸಾಯ್ತಾನ ಅವನು ಅಂದರೆ ವೇಸು ವೇಗಲ್ ಅಟ್ಯಾಕ್ ಅಂತೀವಿ ನಾವು ಆಗೋ ಪಾಸಿಬಲ್ ಅಂದ್ಕೊಂಡು ಎದ್ರುಕೊಳಕೋಬೇಡಿ ಘಟ ಘಟ ಅಂತ ನೀರು ಕುಡಿಬೇಡಿ ಎಲ್ರಿಗೂ ಹಂಗಾಗಲ್ಲ ಆದಷ್ಟು ನಿಧಾನವಾಗಿ ನೀರು ಕುಡೀರಿ ಯಾರೋ ಒಬ್ಬರು ಹಂಗೆ ಹೇಳಿದ್ದಾರೆ ಅಂದ್ಬಿಟ್ಟು ಎದ್ರುಕೊಂಡು ನೀರು ಕುಡಿತ ಇರಬೇಡಿ ಇದು ಪಾಸಿಬಿಲಿಟಿ ಇದೆ ವಿಜ್ಞಾನ ಹೇಳುತ್ತೆ ಸಡನ್ ವೇಸ್ ಬೇಗಲ್ಲ ಅದರ್ವೈಸ್ ನಿಮಗೆ ನಾನು ಹೇಳೋದು ತುಂಬ ತಣ್ಣೀರು ಅದರೊಳಗಾಗಿ ನೀವು ಬೀದಿ ಬದಿಯಲ್ಲಿ ಮಾರ್ತಕ್ಕಂಥ ಜ್ಯೂಸ್ಗಳಿರ್ತಾವಲ್ಲ ಸೇಫೆಸ್ಟ್ ಜ್ಯೂಸ್ ಇಸ್ ಎರಡು ನೀರು ದೇವರು ಕೊಟ್ಟಿರೋಂಥ ನೀರು ದಯವಿಟ್ಟು ಏರಿಟೆಡ್ ಡ್ರಿಂಕ್ಸು ಶೋಡಾ ಕುಡಿತೀನಿ ಏನೋ ಕುಡಿತೀನಿ ಅವೆಲ್ಲ ಮಾಡಕ್ಕೆ ಹೋಗಬೇಡಿ ಆಮೇಲೆ ಬೀದಿ ಬದಿಯ ಹಣ್ಣುಗಳು ತಿನ್ನೋವಾಗ ಬೀದಿ ಬದಿಯ ವ್ಯಾಪಾರಿಗಳು ಜೀವನ ಮಾಡಬೇಕು ತಿನ್ನಿ ಬಟ್ ಅವ್ರಿಗೊಂದು ನನ್ನ ಮನವಿ ದಯವಿಟ್ಟು ನಿಮ್ಮ ಹಣ್ಣುಗಳ ಮೇಲೆ ನೊಣ ಬಂದು ಕೂತ್ಕೊಳ್ಳ್ದಂಗೆ ಸೇಫಾಗಿಟ್ಕೊಳ್ಳಿ ಅಂತ ಯಾಕಂದರೆ ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ ಕರ್ಣಲ್ಲಿ ಜಂತುಳ ಆದರೆ ಕಾರಣ ಬೆಲ್ಲ ಅಂತಾರೆ ಬೆಲ್ಲಕ್ಕೂ ಜಂತುಳಕ್ಕೂ ಗೋಕುಲಾಷ್ಟಮಿಗೂ ಈ ಮಾಂಸ ಸಂಬಂಧ ಮತ್ತು ಯಾಕೆ ಜಂತುಳ ಬಂತು ಅಂದರೆ ಮಕ್ಕಳು ಅಲ್ಲೆಲ್ಲೋ ಸೈಡ್ನಲ್ಲಿ ಕಕ್ಕಸು ಮಾಡಿರ್ತಾರೆ ಈ ಜಂತುಳ ಕಿರಿಮೆ ಉಳದ ಮಟ್ಟೆಗಳು ಅದರೊಳಗಿರುತ್ತೆ ಕಕ್ಕಸ್ನಲ್ಲಿರುತ್ತೆ ನೊಣ ಅಲ್ಲಿ ಕೂತ್ಕೊಂಡು ಬಂದು ಬೆಲ್ಲದ ಮೇಲೆ ಕೂತ್ಕೊಂಡಾಗೆ ಅಲ್ಲಿನ ಮಟ್ಟೆ ಅದ್ರ ಕಾಲಿನಲ್ಲಿ ತಂದು ಇದ್ರ ಮೇಲೆ ಬಿಡುತ್ತೆ ನೀವು ಬೆಲ್ಲನ ಹಣ್ಣನ್ನು ತೊಳೆಯೋಕ್ಕಾಗಲ್ಲ ಹಂಗೆ ತಿಂತೀರಿ ಅದರಿಂದ ದಯವಿಟ್ಟು ನಿಮಗೆ ಆ ಆತಂಕ ಇರುತ್ತೆ ಬೇಸಿಗೆಯಲ್ಲಿ ಗುಳುಗಳು ಗುಳುಗಳ ಕರ್ಣನಲ್ಲಿರ್ತಕ್ಕಂಥ ಜಂತುಳ ಕಿರಿಮೆಹುಳ ಅಮೀಬಿಕ್ ಡಯೇರಿಯಾ ಇವೆಲ್ಲ ಕಾಮನ್ನು ಅದಕ್ಕೆ ನಿಮಗೆ ಭಾಳ ಇಂಪಾರ್ಟೆಂಟ್ ಸಲಹೆ ಅಂದರೆ ಪರ್ಸನಲ್ಲ ಐಚಿನ್ ಸರ್ವ್ ಮಾಡೋರು ಚೆನ್ನಾಗಿ ಕೈ ತೊಳ್ಕೊಬೇಕು ಉಗುರು ಕಟ್ ಮಾಡ್ಕೊಂಡಿರಬೇಕು ನೀವು ತಿನ್ನೋರು ಆದಷ್ಟು ಡಿಸ್ಪೋಸಬಲ್ ಪ್ಲೇಟು ರೋಡ್ ಸೈಡ್ ನೀವು ಪಾನಿಪುರಿ ಮಸಾಲೆ ಪುರಿ ತಿಂತೀವಿ ಅಂದರೆ ನಿಮ್ಮ ಮನೆಯಿಂದ ಪ್ಲೇಟ್ ತೊಗೊಂಡೋಗಿ ಇಲ್ಲಾಂದರೆ ಅವರು ಡಿಸ್ಪೋಸಬಲ್ ಪ್ಲೇಟ್ ಕೊಟ್ಟರೆ ಕೊಡಿ ತೊಗೊಳ್ಳಿ ಇಲ್ಲಾಂದರೆ ನೀವು ನೋಡಿರ್ತೀರಿ ಎರಡು ಬಕೆಟ್ ಇಟ್ಟಿರ್ತಾರೆ ಒಂದು ಗಲೀಜು ಒಂದು ಅತಿ ಗಲೀಜು ನೀವು ತಿಂದ ಪ್ಲೇಟ್ನ ಅತಿ ಗಲೀಜು ಬಕೆಟ್ನಾಗ ಅದ್ದಿಬಿಟ್ಟು ಇನ್ನೊಂದು ಗಲೀಜು ನಿಮ್ಗೆ ಹಾಕ್ಕೊಡ್ತಾರೆ ದಯವಿಟ್ಟು ಇದನ್ನು ಗಮನದಲ್ಲಿಟ್ಕೊಳ್ಳಿ ಬೇಸಿಗೆಯಲ್ಲಿ ಬರ್ತಕ್ಕಂಥ ಕಾಯಿಲೆಗಳು ಅಂದರೆ ಸಾಂಕ್ರಾಮಿಕ ಕಾಯಿಲೆಗಳು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ವೈರಲ್ ಡಿಸೀಸ್ ಬರ್ತವೆ ಅಪ್ಪರ್ ರೆಸ್ಪಿರೇಟ್ರಿ ಕೊರೋನಾ ಅವೆಲ್ಲ ನಾವು ನೋಡಿದ್ದೀವಿ ಆದರೆ ಬೇಸಿಗೆಯಲ್ಲಿ ಟೈಫಾಯ್ಡು ಕಾಲ್ರಾ ಇವೆಲ್ಲ ಬರ್ತವೆ ಅದರಿಂದ ನೀವು ತಪ್ಪಿಸ್ಕೊಳ್ಬೇಕಾದ್ರೆ ಬೀದಿ ಬದಿ ಆಹಾರ ತಿನ್ನೋ ಹಾಗೆ ಕೇರ್ಫುಲ್ಲಾಗಿರಿ ಅದರೊಳಗಾಗಿ ಆಲ್ರೆಡಿ ಮಾಡಿಟ್ಟಿರ್ತಕ್ಕಂಥ ನಾನು ಭಾಳ ಸಾರಿ ಹೇಳ್ತೀನಿ ನೀವು ಪಾನಿಪುರಿ ಇವು ತಿಂತೀರಿ ಮಸಾಲೆ ಮಸಾಲೆ ಪೂರಿ ನಿಮ್ಮ ಕಣ್ಣು ಮುಂದೆನೇ ಫ್ರೈ ಆಗ್ತಾ ಇರುತ್ತೆ ಅದನ್ನು ಹಾಕಿಕೊಡ್ತಾರೆ ಇಟ್ ಇಸ್ ವೆರಿ ವೆರಿ ಸೇಫ್ ಯಾಕಂದರೆ ಯಾವುದೇ ಬ್ಯಾಕ್ಟೀರಿಯಾ ವೈರಸ್ ಇದ್ದರೂ ಕೂಡ ಅದರಲ್ಲಿ ಫ್ರೈ ಆಗುತ್ತೆ ನಿಮಗೆ ನಾನ್ ವೆಜಿಟೇರಿಯನ್ ಫುಡ್ ಆಗುತ್ತೆ ಆದರೆ ಅಲ್ಲಿ ಇದು ಪಾನಿ ಮಾಡಿಟ್ಟಿರ್ತಾರಲ್ಲ ಅದರೊಳಗೆ ನಿಮ್ಮ ಬ್ಯಾಕ್ಟೀರಿಯಾ ವೈರಸ್ ಈಜುಡಿತಿರ್ತವೆ ದಯವಿಟ್ಟು ಇದನ್ನು ಅವಾಯ್ಡ್ ಮಾಡಿ ಯಾವುದೇ ತಣ್ಣಗಿರೋ ಪದಾರ್ಥಗಳನ್ನ ಮಜ್ಜಿಗೆ ಕೂಡ ನಿಮ್ಮ ಮನೆಯಲ್ಲಿ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಯು ಆರ್ ಸೇಫ್ ಬೀದಿ ಬದಿಯಲ್ಲಿ ಮಾಡುವಂಥ ಮಜ್ಜಿಗೆ ತಯಾರು ಮಾಡೋರು ಕೈ ಸರಿಯಾಗಿ ತೊಳ್ಕೊಳ್ದಿದ್ರೆ ಅವರು ಉಗುರು ಕಟ್ ಮಾಡಲಿಲ್ಲ ಅಂದರೆ ಅದರಿಂದ ನಿಮಗೆ ಅಮೀಬಿಕ್ ಇನ್ಫೆಕ್ಷನ್ ಬರುತ್ತೆ ಅದರಿಂದ ದಯವಿಟ್ಟು ನೀರು ಅಷ್ಟೇ ನೀವು ಹಳ್ಳಿ ಕಡೆ ಇದ್ದರೆ ನಿಮಗೆ ಸರಿಯಾದ ನೀರು ಸಿಗಲಿಲ್ಲ ಅಂದರೆ ಬೆಸ್ಟ್ ವಾಟರ್ ಅಂದರೆ ಬಾಯ್ಲ್ಡ್ ಕೂಲ್ಡ್ ವಾಟರ್ ಅದಕ್ಕೆ ಇವತ್ತು ಜಾತ್ರೆಗಳಲ್ಲಿ ಊರ ಹಬ್ಬಗಳಲ್ಲಿ ಜನಗಳಿಗೆ ಯಾಕೆ ಡಯೇರಿಯಾ ಗ್ಯಾಸ್ಟ್ರೆಂಟ್ರೈಟಿಸ್ ಆಗುತ್ತೆ ಅಂದರೆ ಅದರಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಅದರಿಂದ ದಯವಿಟ್ಟು ಇವತ್ತು ಎಲ್ಲ ಕಡೆ ಮಿನರಲ್ ವಾಟರ್ ಸಿಗುತ್ತೆ ಓಕೆ ಇಲ್ಲ ಅಂದರೆ ದಯವಿಟ್ಟು ಕಾಯಿಸಿ ಆರಿಸಿದ ನೀರನ್ನು ಕುಡಿರಿ ಒಳೆದಾಗುತ್ತೆ ನೀವು ಕೋಲ್ಡ್ ಐಟಮ್ ತಿನ್ನಿ ನಾವು ಬೇಡ ಅನ್ನೋಲ್ಲ ರೆಫ್ರಿಜರೇಟರ್ ನೀರು ಕುಡೀರಿ ಬೇಡ ಅನ್ನಲ್ಲ ಆದರೆ ಬ್ಯಾಡ್ಲಿ ಹ್ಯಾಂಡಲ್ ಐಸ್ ಕ್ರೀಮ್ ತಿನ್ನೋದ್ರಿಂದ ಏನೂ ಆಗಲ್ಲ ಆದರೆ ಐಸ್ ಕ್ರೀಮ್ನ ಸರಿಯಾಗಿ ಪ್ರಿಸರ್ವ್ ಮಾಡಿದರೆ ತೊಂದರೆ ಇಲ್ಲ ತುಂಬ ಜನಕ್ಕೆ ಥಂಡಿ ಪದ ಬೇಸಿಗೆಯಲ್ಲಿ ಕೋಲ್ಡ್ ಇರೋದನ್ನೇ ಎಂಜಾಯ್ ಮಾಡ್ತಾರೆ ಅದನ್ನು ಅದನ್ನು ಹೆಂಗೆ ಪ್ರಿಸರ್ವ್ ಮಾಡಿದ್ದಾರೆ ಅವನು ಹ್ಯಾಂಡ್ಲ್ ಮಾಡೋಣ ಹೆಂಗೆ ಮುಟ್ತಾನೆ ಅದನ್ನು ನೋಡ್ಕೊಳ್ತೀನಿ ಐಸ್ ಕ್ರೀಮ್ ಎಂಜಾಯ್ ಮಾಡಿ ಅದರಿಂದ ಏನು ತೊಂದರೆ ಇಲ್ಲ